ಹೊಸಬರಿಂದ ರಚಿತವಾದ ಉದಯ ಸೂರ್ಯ ಚಿತ್ರ ಬಿಡುಗಡೆಗೆ ಸಜ್ಜಾಗಿದೆ. ಮೇ 16ರಂದು ಚಿತ್ರ ಬಿಡುಗಡೆಯಾಗಲಿದ್ದು, ಈ ಚಿತ್ರ ಶಿವಮೊಗ್ಗ, ಆನವೇರಿ, ನ್ಯಾಮತಿ, ದಾವಣಗೆರೆಯಲ್ಲಿ ಚಿತ್ರೀಕರಿಸಲಾಗಿದೆ. ಈಗಾಗಲೇ ಚಿತ್ರದ ಟ್ರೈಲರ್ ಮತ್ತು ಹಾಡುಗಳನ್ನು ಬಿಡುಗಡೆ ಮಾಡಲಾಗಿದ್ದು, ರಾಜ್ಯಾದ್ಯಂತ ಸುಮಾರು 30ರಿಂದ 40 ಮಲ್ಟಿಪ್ಲೆಕ್ಸ್ಗಳಲ್ಲಿ ಬಿಡುಗಡೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರತಂಡದ ಪ್ರಮುಖರು ಮಾತನಾಡಿ ಮಾಹಿತಿಯನ್ನ ನೀಡಿದ್ದಾರೆ.
ಒಂದು ಪ್ರಕಾಶ್ ಅವರಿಗೆ ಮನಸ್ಸು ಮಾಡಿದರೆ ಇದನ್ನು ಸ್ಟಾರ್ ಲೆವೆಲಲ್ಲಿ ಯೋಚನೆ ಮಾಡಿ ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಕರೆದು ಅವರಿಂದ ಈ ಚಿತ್ರವನ್ನು ಮಾಡಿಸ್ಬೋದಾಗಿತ್ತು. ಆದರೆ ಅವರು ತಮ್ಮ ಸುತ್ತಲೂ ಇರುವಂಥ ಪ್ರತಿಭೆಗಳನ್ನು ಗುರುತಿಸಿ ಅವರಿಗಿನ್ನ ಪ್ರೋತ್ಸಾಹ ಮಾಡಬೇಕು, ಪ್ರೋತ್ಸಾಹಿಸಬೇಕು ಅನ್ನುವಂಥ ಕಾರಣದಿಂದ ಈ ಸಿನಿಮಾವನ್ನು ಅವರು ಮಾಡಿದ್ದಾರೆ. ನಾನು ಒಂದು 5 ದಿನಗಳ ಕಾಲ ಆ ಊರಿನಲ್ಲಿ ಹಂಚಿನ ಸಿದ್ದಾಪುರ ಸುತ್ತಮುತ್ತಲು ಚಿತ್ರೀಕರಣದಲ್ಲಿ ಪಾಲ್ಗೊಂಡಾಗ ಈ ಮನುಷ್ಯ ಗಳಿಸ್ಕೊಂಡಿರುವಂಥ ಒಂದು ಅಲ್ಲಿ ಸ್ಥಳೀಯ ಜನರ ಪ್ರೀತಿ ವಿಶ್ವಾಸಕ್ಕೆ ನಿಜಕ್ಕೂ ನಾನು ಬೆರಗಾಗಿದ್ದೀನಿ. ಆಶ್ಚರ್ಯ ಮತ್ತು ಸಂತೋಷದ ವಿಷಯ ಏನು ಅಂತಂದರೆ, ಇವರಿಗೆ ಹಣ ಹಾಕಿದವರು ಯಾರೂ ಹಿಂದೆ ಮುಂದೆ ನೋಡಿಲ್ಲ. ಈ ಸಿನಿಮಾಕ್ಕೆ ಹಾಕಿದವರು ಎಲ್ಲರೂ ಕೂಡ ಈ ಸಿನಿಮಾ ಸಕ್ಸಸ್ ಆಗಲಿ, ನಮ್ಮ ಊರಿನ ಹುಡುಗ ಏನೋ ಒಂದು ಒಳ್ಳೆಯ ಉದ್ದೇಶದಿಂದ ಈ ಸಿನಿಮಾವನ್ನು ಮಾಡ್ತಾ ಇದ್ದಾರೆ, ಅದು ಸಕ್ಸಸ್ ಆಗಲಿ ಅನ್ನುವಂಥ ಒಂದೇ ಒಂದು ಕಾರಣದಿಂದ ಎಲ್ಲರೂ ಪೂರ್ಣ ಮನಸ್ಸಿನಿಂದ ಇದಕ್ಕೆ ಹಣವನ್ನು ಹೊಂದಿಸಿಕೊಟ್ಟು ಈ ಸಿನಿಮಾವನ್ನು ಮಾಡಿದ್ದಾರೆ. ಅದು ನನಗೆ ನಿಜಕ್ಕೂ ಕೂಡ ಅಲ್ಲಿ ಆಶ್ಚರ್ಯ ಅನಿಸಿದ್ದು. ಆಮೇಲೆ ಜೊತೆಗೆ ಅಲ್ಲಿ ನಮ್ಮನ್ನು ನಡೆಸ್ಕೊಂಡ ರೀತಿ ಇದೆಯಲ್ಲ, ಒಂದು 6 ದಿನ ಒಂದೇ ಒಂದು ಕೊಟ್ಟಂಥ ಸಬ್ಜೆಕ್ಟ್ಗಳು ತೆರೆಯ ಮೇಲೆ ಬರೋದಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ನಮ್ಮ ಪ್ರೇಕ್ಷಕ ಸಮೂಹದ ಸಹಕಾರ ನಮಗೆ ಬಹಳ ಮುಖ್ಯ ಅಂತೇಳಿ ಭಾವಿಸಿ ದಯಮಾಡಿ ಎಲ್ಲರೂ ಕೂಡ ಸಿನಿಮಾವನ್ನು ನೋಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಸೊ ಎಲ್ಲೂ ಕೂಡ ನಿರ್ದೇಶನದಲ್ಲಿ ಸ್ವಲ್ಪ ಆಚೆ ಈಚೆ ಆಗಿದೆ ಅಂತ ನನ್ಗಂತೂ ಅನ್ಸಿಲ್ಲ. ಇನ್ ಮಿಕ್ಕಿದ್ದು ನೀವು ನೋಡ್ಬಿಟ್ಟು ನೀವೇ ಹೇಳ್ಬೇಕು ಯಾವ ತರ ಬಂದಿದೆ ಸಿನಿಮಾ ಅನ್ನೋದು. ಗೌಡರಾಗಿ ಆ ಒಂದು ನೆಗೆಟಿವ್ ಶೇಡ್ ಅಲ್ಲಿ ಯಾವ ರೀತಿ ಹಳ್ಳಿಯಲ್ಲಿ ಆಗುಹೋಗುಗಳಾಗುತ್ತೆ. ಸೊ ಒಂದು ಹಳ್ಳಿಯ ಒಂದು ಸರ್ಕಮ್ಸ್ಟೆನ್ಸ್ ಅಂತ ಕರಿತೀವಲ್ಲ, ಅಂದ್ರೆ ಒಂದು ವಾತಾವರಣದಲ್ಲಿ ಯಾವ ರೀತಿ ಆಗುಹೋಗುಗಳಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಅದ್ಭುತವಾಗಿ ಅದನ್ನ ಪ್ರಕಾಶ್ ಸರ್ ತೋರಿಸಿದ್ದಾರೆ. ಅದೇ ರೀತಿ ನಮ್ ದಾನಂ ಸರ್ ಕೂಡ ಅದರಲ್ಲಿ ಪಾಸಿಟಿವ್ ರೋಲ್ ಮಾಡಿದ್ದಾರೆ ಅವರು. ಸೊ ಅದನ್ನು ಕೂಡ ತುಂಬಾ ಅದ್ಭುತವಾಗಿ ನಮ್ಮ ಪ್ರಕಾಶ್ ಸರ್ ತೋರಿಸಿದ್ದಾರೆ. ಸೊ ಈ ನಿಟ್ಟಲ್ಲಿ ನಾನು ಒಟ್ಟಾರೆ ಹೇಳೋದಾದ್ರೆ, ಒಂದು ಸಿನಿಮಾ ಅಂತ ಬಂದಾಗ ಅದ್ರಲ್ಲಿ ತುಂಬಾ ಆಗು ಹೋಗುಗಳು ಏನೇನಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಸಿನಿಮಾ ಹೇಗೆ ಇರ್ಲಿ, ಒಂದ್ಸರಿ ಬಂದು ಥಿಯೇಟ್ರಿಗೆ ಬಂದು ನೋಡ್ಬೇಕು ಅನ್ನೋದೇ ನನ್ನ ಎಲ್ಲಾ ಒಂದು ಸಿನಿಮಾ ರಸಿಕರಿಗೆ ನಾನು ಹೇಳುವಂತದ್ದು ಒಂದು ಸಂದೇಶ. ಧನ್ಯವಾದ ಎಲ್ರಿಗೂ.
ಹಾವನೂರಿನವರೇ ಈ ಚಿತ್ರದ ಎಲ್ಲ ಸ್ಥಳೀಯ ಪ್ರತಿಭೆಗಳೇ. ಇಲ್ಲೇ ಸ್ಥಳೀಯವಾಗಿ ಭದ್ರಾವತಿ ಶಿವಮೊಗ್ಗ ತಾಲೂಕಿನಲ್ಲೇ ಎಲ್ಲ ಏನು ಗ್ರಾಮೀಣ ಪ್ರದೇಶದಲ್ಲಿ ಆ ಸೊಗಡನ್ನು ಇದರಲ್ಲಿ ಹೈಲೈಟ್ ಮಾಡೋ ನಿಟ್ಟಿನಲ್ಲಿ ಮುನ್ನೆಲೆಗೆ ಹಲವಾರು ಗ್ರಾಮ್ಯ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಚಿತ್ರೀಕರಣ ಮಾಡಿದ್ವಿ. ಎಲ್ಲ ತಂಡದ ನಾಯಕ ನಟರು ನಟಿಯರು ಇರ್ಬೋದು, ಅಥವಾ ಈ ಖಳನಾಯಕನ ಪಾತ್ರ ಮಾಡಿದಂಥವ್ರು ಇರ್ಬೋದು, ಸಂಗೀತ ಕೊಟ್ಟಂಥವ್ರು ಇರ್ಬೋದು, ಮತ್ತು ಹಾಡುಗಳನ್ನು ರಚನೆ ಮಾಡಿ ಹಾಡಿರ್ತಕ್ಕಂಥವ್ರು ಇರ್ಬೋದು. ಎಲ್ಲ ಕೂಡ ಒಂದು ಹೊಸ ತಂಡ, ಒಂದು ವಿನೂತನವಾದಂಥ ಒಂದು ಪ್ರಯೋಗ ಮಾಡಿದ್ವಿ. ತಾವು ಇದಕ್ಕೆ ಬರಬೇಕು ಸರ್, ಬಂದು ಈ ಟೀಸರ್ನ ರಿಲೀಸ್ ಮಾಡಬೇಕು, ನಮ್ಮೊಂದಿಗೆ ಕೆಲವು ಕ್ಷಣ ನೀವು ಇದ್ದು ಹೋಗಬೇಕು ಅಂತ ಅವ್ರು ಕೇಳಿದ್ರು. ನನಗೇನು ಇದ್ರ ಬಗ್ಗೆ ಗೊತ್ತೇ ಇಲ್ಲಲ್ಲಪ್ಪ, ಇದ್ರ ಬಗ್ಗೆ ಮಾಡಿದಿರಿ, ಏನು ವಿಷಯ ವಸ್ತು ಹಾಗೆ ಅಂತ ಕೇಳಿದಾಗ, ಇತ್ತೀಚಿನ ದಿನಮಾನಗಳಲ್ಲಿ ಇರ್ತಕ್ಕಂಥ currency is with regard to crime thriller, ಅದೇ ಥರನೇ ಇದರಲ್ಲೂ ಕೂಡ ಇದೆ. ಕಥೆಯನ್ನು ಏನು ಹೇಳುವಂಥದ್ದು ಇದೆ, ಸಿನಿಮಾಗಳಲ್ಲಿ ನೋಡಿ ನೋಡ್ತೀರಿ, ಇದರಲ್ಲೂ ಕೂಡ ಚುಟುಕಾಗಿ ಅದರ ಸಾರಾಂಶವನ್ನು ಕೂಡ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆ ಟೀಸರನ್ನು ಈಗ ಏನು ನೋಡಿದ್ವಿ, ನನಗೆ ತೋರಿಸಿದ್ರು. ತುಂಬ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು 2 ಗಂಟೆ 5 ನಿಮಿಷನೋ 10 ನಿಮಿಷಗಳ ಕಾಲ ಇದೆ ಸಿನಿಮಾ. ಒಂದು 14 ರೀಲ್ ಏನೋ ಆಗುತ್ತೆ ಅಂತ ಹೇಳಿದ್ರು. ಸೊ ಟೀಸರೇ ಎಷ್ಟು ಚೆನ್ನಾಗಿದೆ ಅಂತಂದರೆ ಸಂಪೂರ್ಣವಾಗಿ ಸಿನಿಮಾ ನೋಡಿದರೆ ಅವ್ರನ್ನ ಮುನ್ನೆಲೆಗೆ ಇದು ರಿಲೀಸ್ ಆದಮೇಲೆ ನಾನು ಕೂಡ ಉಜ್ವಲವಾದಂಥ ಭವಿಷ್ಯವನ್ನು ಕೊಡೋ ನಿಟ್ಟಿನಲ್ಲಿ ಸಾರ್ವಜನಿಕರು ಅಥವಾ ಸಿನಿಮಾ ಪ್ರಿಯರು ಯಾರು ಈ ಸಿನಿಮಾ ಹಾಡಿದವರು, ಸಂಗೀತ ಸಂಯೋಜನೆ ಮಾಡಿರ್ತಕ್ಕಂಥವ್ರು ಎಲ್ರಿಗೂ ಕೂಡ this is a testing time. Hope they will come out with flying colours and ಜನ ಇದನ್ನು ಮೆಚ್ಕೊಳ್ತಾರೆ.